ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಇಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು.
Kalaburgiಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ಪ್ರತಿಭಟನಾಕಾರರು ವೀರಶೈವ ಲಿಂಗಾಯತ ಜಂಗಮರು ಪರಿಶಿಷ್ಟ ಜಾತಿಯ ಬೇಡ ಜಂಗಮರೆಂದು ನಕಲಿ ಪ್ರಮಾಣ ಪತ್ರ ಪಡೆದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಒತ್ತಾಯಿಸಿ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಸರ್ಕಾರಿ ಸಿಬ್ಬಂದಿಗಳಿಗೆ ಮುಂಬಡತಿಯಲ್ಲಿ ವಂಚನೆಯಾಗಿದ್ದನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು.
ಸ್ವಲ್ಪ ಸರಿ ಅಣ್ಣ, ನೀವು ಓನ್ಲಿ ಕಲಾವಿದರು.
ಒಬ್ರನ್ರಿ.
ಬಂಧುಗಳೇ, ಇವತ್ತು ವೀರಶೈವ ಜಂಗಮರಿಗೆ ಮತ್ತು ಬೇಡ ಬುಡಗ ಜಂಗಮರಿಗೆ ವ್ಯತ್ಯಾಸಗಳು ಏನು ಅಂತಂದರೆ, ಈ ಬುಡಗ ಜಂಗಮರು ಮತ್ತು ಬೇಡ ಜಂಗಮರು ಇವರು ಅಡವಿಯಲ್ಲಿ ಬೇಟೆ ಆಡಿ ಮಾಂಸವನ್ನು ತಿನ್ನುವಂಥವರು. ಆ ಮಾಂಸವು ಯಾವ್ಯಾವ ಮಾಂಸವು ಅಂತಂದರೆ, ಇವರು ಹಳಿಲು, ಆಮೆ, ಇಲಿ, ನರಿ, ಬೆಕ್ಕು, ಹಂದಿ ಮಾಂಸ ಸಹ ತಿನ್ನುವಂಥವರು ಈ ಅಲೆಮಾರಿಗಳು. ಕಾಡು ಪ್ರಾಣಿಗಳನ್ನು ಒಡೆಯೋದು ಸರ್ಕಾರ ಈಗ ಅದು ನಿರ್ಬಂಧಿಸಿದ ಸಲುವಾಗಿ ಈಗೆಲ್ಲ ಬೇಟೆ ಆಡೋದನ್ನು ಬಿಟ್ಟಿದ್ದಾರೆ. ಬೇಟೆಯಾಡಿ ತಿನ್ನುವಂಥವರು. ಇವರ ಮೂಲ ಕಸುಬು ಹಗಲು ವೇಷ ಹಾಕುವಂಥವರು. ಈ ಊರಿಂದ ಈ ಊರಲ್ಲಿ ಹಗಲು ವೇಷ ಹಾಕಿ ಇಲ್ಲಿ ಕೊಟ್ಟಂಥ ದವಸ ಧಾನ್ಯಗಳು, ಅವ್ರು ಉಟ್ಟಂಥ ಬಟ್ಟೆಗಳು, ಅವ್ರು ಏನು ಕೊಟ್ಟಂಥ ಧಾನ್ಯಗಳನ್ನು ಊಟ ಮಾಡಿ ಅದರಿಂದ ಉಪಜೀವ ಉಪಜೀವನ ಮಾಡಿ ಮತ್ತು ಅಲ್ಲಿಂದ ಮುಂದಿನ ಊರಿಗೆ ಹೋಗಿ ಇವರ ಕಲಾ ಪ್ರದರ್ಶನ ಮಾಡಿ ಆ ಕಲೆ ಮೇಲೇ ಬದುಕುವಂಥ ಜನರು ಇವರು. ಹಾಗಾಗಿ ಯಾಕಂತಂದ್ರೆ ವೀರಶೈವ ಜಂಗಮರಿಗೆ ಇವರಿಗೆ ಭಾಳಷ್ಟು ಇತಿಹಾಸಗಳಿದೆ. ಏನಂತಾರೆ, ಇವರ ಅಡ್ಡೆಸರು ರುದ್ರಾಕ್ಷಿ ಮತ್ತು ಪ್ಯಾರ್ಲ ಮತ್ತು ವಿಭೂತಿ, ಗಂಟಿ, ಶಂಕು, ಈ ರೀತಿ ಇವರ ಬೆಡಗುಗಳ ಹೆಸರುಗಳಿದೆ. ಅವರ ಬೆಡಗುಗಳ ಹೆಸರು ಗಚ್ಚಿನ ಮಠ, ಹಿರೇಮಠ, ದೊಡ್ಡ ಮಠ, ಚಿಕ್ಕ ಮಠ, ಸಾವಿರ ಮಠ, ಈ ರೀತಿ ಅವರ ಹೆಸರುಗಳಿದೆ. ಯಾಕಂದರೆ ಇವರು ಹರಿದಂಥ ಬಟ್ಟೆಗಳನ್ನು ಜೋಡಿಸಿ ಅದನ್ನು ಕೌದಿ ಹೊಲಿದು ಆ ಕೌದಿ ಗುಡಾರಗಳಲ್ಲಿ ವಾಸ ಮಾಡುವಂಥ ಜನ ಈ ಅಲೆಮಾರಿ ಜನ. ಅವರು ಮಠ ಮಾನ್ಯಗಳಲ್ಲಿ ಪಾದಪೂಜೆ ಮಾಡಿಸ್ಕೊಂಡು ಇರುವಂಥವರು ಅವರು. ಯಾಕಂತಂದರೆ ಇಲ್ಲಿ ವ್ಯತ್ಯಾಸ ಏನಿದೆ ಅಂತಂದರೆ, ನಮ್ಮ ಜನರಿಗೆ ಇವರು ಇರುವುದೇ ಸ್ವಲ್ಪ ಸ್ವಲ್ಪ ಜನ, ಬೆರಳೆಣಿಕೆಯ ಜನ ಬೇಡ ಜಂಗಮರು ಮತ್ತು ಬುಡಗ ಜಂಗಮರು, ನಿಜವಾದಂಥ ಬೇಡ ಬುಡಗ ಜಂಗಮರು. ಇವರಿಗೆ ಅನ್ಯಾಯ ಆಗ.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರ್ಯಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.